UK news ಸುದ್ದಿವಾಹಿನಿಗೆ ಸ್ವಾಗತ ವೀಕ್ಷಕರೇ. ನಾನು MPM Shivaprakash. ಹೂವಿನ ಹಡಗಲಿಯ ಹಡಗಲಿಕ ರಾಜ ಅನ್ನುವಂಥ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಸತತ 18 ವರ್ಷಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಇಡೀ ಹಡಗಲಿಯ ಪಟ್ಟಣಕ್ಕೆ ಮತ್ತು ತಾಲೂಕಿಗೆ ಹೆಸರನ್ನು ತಂದಂತ ವಿನಾಯಕ ಮಿತ್ರ ಮಂಡಳಿಯವರ ಜೊತೆಗೆ ನಾವಿದ್ದೇವೆ. CPI sir ಆಗಿರುವಂತ ದೀಪಕ್ ಬುಸರೆಡ್ಡಿ ಸರ್ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಇವತ್ತು ಇಡೀ ತಾಲೂಕಿನಾದ್ಯಂತ ಗಣಪತಿ ಹಬ್ಬ ಯಾವ ತರ ನಡೆದಿದೆ, ಶಿಸ್ತು ಮತ್ತು ಕಾನೂನನ್ನು ರಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ದೀಪಕ್ ಬುಸಡ್ಡಿ ಸರ್ ಅವರು ಏನ್ ಹೇಳ್ತಾರೆ, ನಿಮ್ಮೊಂದಿಗೆ ಮಾತಾಡೋಣ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಈ ಒಂದು ಹಡಗಲಿಕ ರಾಜ ಈ ಒಂದು ಗಣೇಶ ಮಿತ್ರ ಮಂಡಳದವರು, ಎಸ್ಪೆಷಲಿ ನಮ್ಮ ನವೀನ್ ಅವರು ಇವತ್ತಿಲ್ಲ ಒಂದು ಆರತಿ ಕಾರ್ಯಕ್ರಮಕ್ಕೆ ಇಲ್ಲಿ ಕರೆದಿದ್ರು. ಇವತ್ತು ಇಲ್ಲಿ ಆರತಿ ಕಾರ್ಯಕ್ರಮ ಮುಕ್ತಾಯ ಮಾಡಿ ನಾನು ಎಲ್ಲ ನಮ್ಮ ಸಾರ್ವಜನಿಕರಿಗೆ ಈ ಒಂದು ಗಣೇಶ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಇವತ್ತು ಗಣೇಶ ಹಬ್ಬದ ಎರಡನೇ ದಿನ ಮತ್ತು ನಾಳೆ ಮೂರನೇ ದಿನ ಎಲ್ಲ ಪೀಸ್ಫುಲ್ ಆಗಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ನಮ್ಮ ಹಡಗಲಿ ಬಂದು ಇಟಗಿ ಮತ್ತು ಹಿರೇ ಹಡಗಲಿ ಸುಮಾರು 300ಕ್ಕಿಂತ ಹೆಚ್ಚಿನ ಗಣೇಶಗಳು ಪ್ರತಿಷ್ಠಾಪನೆ ಆಗಿದ್ದು, ನಾಳೆಗೆ ನಮ್ಮ ಹಡಗಲಿ ಟೌನ್ ಅಲ್ಲಿ ಆರು ಗಣೇಶ ವಿಸರ್ಜನೆ ಆಗ್ತವೆ ಮತ್ತು ಹಿರೇ ಹಡಗಲಿಯಲ್ಲಿ ಒಂದು 82 ಗಣೇಶ ವಿಸರ್ಜನೆ ಆಗ್ತವೆ. ಅದೇ ರೀತಿ ಇಟಗಿಯಲ್ಲಿ ಒಂದು 30 ಗಣೇಶ ವಿಸರ್ಜನೆ ಆಗ್ತವೆ. ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನಂದ್ರೆ, ವಿಸರ್ಜನೆ ಕಾರ್ಯಕ್ರಮ ದಯಮಾಡಿ 10 ಗಂಟೆ ಒಳಗಾಗಿ ಮುಗಿಸ್ಬೇಕು ಮತ್ತು ಯಾವುದೇ ಡಿಜೆ ಬಳಸುವಂತಿಲ್ಲ. ಮತ್ತು ಅದೇ ತರಹ ನಮ್ಮ ಹಡಗಲಿ ಎಲ್ಲ ಗಣೇಶ ಮಿತ್ರ ಮಂಡಳಿದು ಅದೇ ತರ ಪಾಲನೆ ಮಾಡ್ತಾ ಇದ್ದಾರೆ ಮತ್ತು ಮುಂದೂ ಸಹಿತ ಪಾಲನೆ ಮಾಡ್ತಾರೆ. ಯಾರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರಲಾರ್ದಂಗೆ ಎಲ್ಲರೂ ಒಂದು ಪೀಸ್ಫುಲ್ ಆಗಿ ಒಂದು ಶಾಂತಿ ರೀತಿಯಿಂದ ಹಬ್ಬ ಆಚರಣೆ ಮಾಡ್ಬೇಕಂತೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನಾನು ಎಲ್ಲರಿಗೂ ಕೇಳ್ಕೊಳ್ತೇನೆ.
Thank you very much, sir. Vinayaka ಮಿತ್ರ ಮಂಡಳಿಯ ಯುವಕರಾಗಿರುವಂತ ನವೀನ್ ಕುಮಾರ್ IS, Patal Manjunath, Raghavendra, Darshan, Gopikrishna, Abhishek, Veeresh, Dhruva Gowdar, Gagan, Bharatesh, Nutan, Shivakumar, Pavan, Mahesh, Wali Bhasha Kapali, Guru Tamralli, Shanthakumar, Sanjay Murkal, ಹೀಗೆ ಅನೇಕ ಜನ ಎಲ್ಲ ಯುವಕರು ಸೇರಿ ಈ ಗಣಪತಿ ಉತ್ಸವವನ್ನು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷಕ್ಕಿಂತ ವರ್ಷಕ್ಕಿಂತ ವರ್ಷ ಹೆಚ್ಚಾಗಿ ಅವರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಇಡೀ ನಗರಕ್ಕೆ ಒಂದು ಒಳ್ಳೆ ಹೆಸರನ್ನು ತರಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಈ ಯುವಕ ಮಿತ್ರ ಮಂಡಳಿಯ ಜೊತೆ ಇರುವಂತ ಒಬ್ಬ ಸ್ನೇಹಿತ IS Naveen Kumar ಅವರು ಈ ಕುರಿತು ಎರಡು ಮಾತನ್ನು ಹೇಳ್ತಾ ಇದ್ದಾರೆ.
ನಮಸ್ಕಾರ ಎಲ್ಲರಿಗೂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷನೂ ನೀವು ನೋಡ್ತಾ ಇದ್ದೀರಾ, ಶ್ರೀ ವಿನಾಯಕ ಮಿತ್ರ ಮಂಡಳಿ ವತಿಯಿಂದ ಅದ್ದೂರಿಯಾದಂತಹ ಗಣೇಶೋತ್ಸವನ ನಾವು ಆಚರಿಸ್ತಾ ಬರ್ತಾನೆ ಇದ್ದೀವಿ. ಇದು ನಮ್ಮದು 18ನೇ ವರ್ಷದ ಗಣೇಶೋತ್ಸವ. ಈ ರೀತಿಯ ಈ ವರ್ಷದ ಗಣೇಶೋತ್ಸವದಲ್ಲಿ ನಾವು ನೀವೆಲ್ಲ ಅಲ್ಲಿ ನೋಡ್ತಾ ಇದ್ದೀರಾ, ಜಟಾಯು ಜೊತೆಗೆ ಈ ವಿಘ್ನೇಶ್ವರ ಭೇಟಿಯಾಗಿದ್ದಾನೆ. ವಿಘ್ನೇಶ್ವರನಲ್ಲಿ ರೂಪದಲ್ಲಿ ಇರ್ತಕ್ಕಂಥದ್ದು ರಾಮ. ನೀವು 17ನೇ ವರ್ಷದ ಗಣೇಶೋತ್ಸವದಲ್ಲಿ ನೀವೇನಾದ್ರೂ ನಮ್ಮ ಮೂರ್ತಿನ ಅಬ್ಸರ್ವ್ ಮಾಡಿದ್ರೆ ಅದರಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಎಲ್ಲರೂ ಇದ್ರು. ಈ ಸಂದೇಶ ಏನ್ ಕೊಡ್ತಾ ಇದೆ ಅಂತಂದ್ರೆ, ಅರಣ್ಯಕಾಂಡದಲ್ಲಿ ಜಟಾಯು ಪಕ್ಷಿನ ಶ್ರೀರಾಮ ಭೇಟಿಯಾಗಿರ್ತಾನೆ. ಈ ಜಟಾಯು ಪಕ್ಷಿ ಏನ್ ಮಾಡುತ್ತೆ ಅಂತಂದ್ರೆ ಶ್ರೀರಾಮನಿಗೆ ಹೆಲ್ಪ್ ಮಾಡುತ್ತೆ, ಒಂದು ಆಶ್ವಾಸನೆ ಕೊಟ್ಟಿರುತ್ತೆ. ಇದು ಕೂಡ ಪ್ರಾಣಿ ಸಂಕುಲದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಪಕ್ಷಿ ಅಂತಂದ್ರೆ ಜಟಾಯು. ಅತಿ ಎತ್ತರದಲ್ಲಿ ಹಾರ್ತಕ್ಕಂಥ ಪಕ್ಷಿ ಅಂತಂದ್ರೆ ಜಟಾಯು. ಜಟಾಯು ಏನು ಸಹಾಯ ಮಾಡುತ್ತೆ ಶ್ರೀಕೃಷ್ಣನಿಗೆ, ಶ್ರೀರಾಮನಿಗೆ ಅಂತಂದ್ರೆ, ಅವ್ರು ಅರಣ್ಯದಲ್ಲಿ, ದಟ್ಟ ಅರಣ್ಯದಲ್ಲಿ ಬಂದಾಗ ಅವರಿಗೆ ವಾಸ ಮಾಡಿದಾಗ ಅವರಿಗೆ ನಾನು ನಿಮ್ಮ ರಕ್ಷಣೆಯಾಗಿ ನಿಲ್ತೀನಿ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಡ್ತದೆ. ಸೊ ಇಲ್ಲಿ ನಾನು ಯಾಕೆ ಇದನ್ನ ಹೇಳ್ದೆ ಅಂತಂದ್ರೆ, ಹಿಂದೆ ರಾಮ, ಲಕ್ಷ್ಮಣ, ಸೀತೆ ಬಂದಿದ್ರು, ಈಗ ಜಟಾಯುನ ಭೇಟಿಯಾಗಿದ್ದಾರೆ. ಮುಂದೆ ರಾಮಾಯಣದ ಎಪಿಸೋಡ್ಗಳನ್ನ ಒಂದೊಂದೇ ನಮ್ಮ ಈ ರಾಮನ ಅವತಾರದಲ್ಲಿರ್ತಕ್ಕಂಥ ಗಣೇಶನ ಮೂರ್ತಿಗಳು ಬರ್ತಾ ಹೋಗುತ್ತೆ ಅಂತಕ್ಕಂಥ ಒಂದು ಮಾಹಿತಿನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಇನ್ನು ನಮ್ಮ ಗಣೇಶೋತ್ಸವಕ್ಕೆ ಬಂದ್ರೆ ಇದು 9 ದಿವಸಗಳ ಕಾಲ ವಿರಾಜಮಾನನಾಗಿ ಶ್ರೀ ವಿನಾಯಕ ಮಿತ್ರ ಮಂಡಳಿಯಿಂದ ಹಡಗ್ಲಿಕ ರಾಜ ಮಂಟಪದಲ್ಲಿ ನಾವು ಪೂಜೆ ಪುರಸ್ಕಾರಗಳೊಂದಿಗೆ ಈ ವಿಘ್ನೇಶ್ವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಬಂದಿದ್ವಿ. ನಮ್ಮ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಶ್ರೀಯುತ HM Bettai sir ಅವರ ನೇತೃತ್ವದಲ್ಲಿ ಹಾಗೂ ಗವಿಸಿದ್ದೇಶ್ವರ ಶಾಖಾ ಮಠದ ಪೂಜ್ಯರು ಆಗಿರ್ತಕ್ಕಂಥ ಮಾನಿಪ್ರ ಹಿರಿಶಾಂತವೀರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಪೂಜೆಯನ್ನ ಸಲ್ಲಿಸಿದ್ದೇವೆ. ನಿನ್ನೆ ಅದೇ ರೀತಿ ಸಂಜೆ ಮಹಾಮಂಗಳಾರತಿ ಕಾರ್ಯಕ್ರಮವನ್ನ ನಮ್ಮ ಹಡಗಲಿಯ ಶಾಸಕರು ಆಗಿರ್ತಕ್ಕಂಥ ಶ್ರೀ ಕೃಷ್ಣನಾಯ್ಕ ಸರ್ ಅವರು ಕೂಡ ಆಗಮಿಸಿದ್ರು. ಈ ದಿವಸ ಎರಡನೇ ದಿವಸ ನಮ್ಮ ಕರೆಗೆ ಹೋಗೊಟ್ಟು ತಮ್ಮ ಕರ್ತವ್ಯದಲ್ಲಿದ್ರು ಕೂಡ ಸಮಯ ಮಾಡಿಕೊಂಡು ಬಂದಿರತಕ್ಕಂಥ ದೀಪಕ್ ಭೂಸರೆಡ್ಡಿ ಸರ್ ಅವರಿಗೆ ನಮ್ಮ ವಿನಾಯಕ ಮಿತ್ರ ಮಂಡಳಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದ್ರ ಜೊತೆಗೇನೆ ನಮ್ಮ ಬಡಾವಣೆಯ ನಮ್ಮ ಹಿತೈಷಿಗಳು ಆಗಿರ್ತಕ್ಕಂಥ ಶ್ರೀಯುತ MPM Shivaprakash sir ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಮತ್ತೆ ನಮ್ಮ ಜೊತೆ ಇರ್ತಕ್ಕಂಥ ಬಸವರಾಜ್ ಸರ್ ಅವರಿಗೂ ಕೂಡ ನಾನು ಅತ್ಯಂತ ವಿನಮ್ರಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. Thank you.
ಈವರೆಗೂ ನಮ್ಮ ವಾಹಿನಿಯೊಂದಿಗೆ ಮಾತಾಡಿರ್ತಕ್ಕಂಥ ದೀಪಕ್ ಭೂಸಡಿ ಸರ್ ಅವರಿಗೆ ಮತ್ತು ಈ ವಿನಾಯಕ ಮಿತ್ರ ಮಂಡಳಿ ಎಲ್ಲ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.